ವಿದ್ಯಾರ್ಥಿಗಳೇ, ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಹಿಂದಿನ ವಿಡಿಯೋದಲ್ಲಿ ಇಪ್ಪತ್ತೇಳನೇ ಕ್ವಶನ್ ತನಕ ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದರಲ್ಲಿ ವೃತ್ತಗಳ ಮೇಲಿನ ಪ್ರಮೇಯಗಳ ಬಗ್ಗೆ ಇದೆ. ಇಪ್ಪತ್ತೆಂಟನೇ ಕ್ವಶನ್ನಲ್ಲಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಮೊದಲನೇದಾಗಿ ನಾವು ವೃತ್ತ ಓ ಕೇಂದ್ರ ಇರ್ತಕ್ಕಂಥ ಒಂದು ವೃತ್ತ ಇದೆ. ವೃತ್ತದ ಹೊರಗಿನ ಬಿಂದು ಪಿ ಅಂತ ಇಟ್ಕೊಳ್ಳೋಣ. ಪಿನಿಂದ ಕ್ಯೂ ಒಂದು ಸ್ಪರ್ಶಕ ಮತ್ತು ಪಿ ಆರ್ ಒಂದು ಸ್ಪರ್ಶಕ, ಈ ಎರಡು ಸ್ಪರ್ಶಕಗಳನ್ನು ಎಳ್ಕೊಂಡಿದ್ದೀವಿ. ಈ ಎರಡು ಸ್ಪರ್ಶಕಗಳ ಉದ್ದಗಳು ಸಮ ಅಂತಂದೇಳಿ ತೋರಿಸ್ಬೇಕು. ಅದಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶ ಏನು ಅಂತಕ್ಕಂಥದ್ದನ್ನು ನೋಡೋಣ. ದತ್ತ ಓ ವೃತ್ತ ಕೇಂದ್ರ ಪಿ ಕ್ಯೂ ಮತ್ತು ಪಿ ಆರ್ಗಳು ಬಾಹ್ಯ ಬಿಂದು ಪಿನಿಂದ ಎಳೆದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು. ಹಾಗಾದರೆ ನಾವು ಸಾಧನೀಯವನ್ನು ತಗೊಳ್ಳೋದಾದರೆ ಎರಡೂ ಸ್ಪರ್ಶಕಗಳು ಸಮ, P Q is equal to P R ಅಂತ ತೋರಿಸ್ಬೇಕು. ಅದಕ್ಕೆ ನಾವು ರಚನೆಯನ್ನು ಮಾಡ್ಕೊಳ್ಳೋಣ. ರಚನೆ ಏನು ಅಂದರೆ, ಓನಿಂದ ಕ್ಯೂಗೆ ಒಂದು ರೇಖೆ, ಓನಿಂದ ಆರ್ಗೆ ಒಂದು ರೇಖೆ, ಓನಿಂದ ಪಿಗೆ ಒಂದು ರೇಖೆಯನ್ನು ಜೋಡಿಸ್ಕೊಳ್ಳೋಣ. ಪಿ, ಕ್ಯೂ ಮತ್ತು ಆರ್ಗಳನ್ನು ಸೇರಿಸಿ. ಇದಿಷ್ಟ ಆಯಿತು. ಸಾಧನೆಯನ್ನು ತಗೊಳ್ಳೋಣ. ಸಾಧನೆ ತಗೊಳ್ಳೋದಾದರೆ ಇಲ್ಲಿ ಎರಡು ನಮಗೆ ತ್ರಿಭುಜಗಳು ಬರ್ತಾವೆ. ಒಂದು O Q P, O R P. ಎರಡು ತ್ರಿಭುಜ ತಗೊಂಡ್ರೆ ಪಿ ಕ್ಯೂ ಮತ್ತು ಓ ಕ್ಯೂ. ಓ ಕ್ಯೂ ಅಂತಕ್ಕಂಥ ತ್ರಿಜ್ಯ ಆಗಿರೋದ್ರಿಂದ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಇರತಕ್ಕಂಥ ಕೋನ ಲಂಬ ಕೋನ ಆಗಿರುತ್ತೆ. ಆದ್ದರಿಂದ ನಾವು ಈ ಎರಡು ತ್ರಿಭುಜಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಾವು ಈ ಸ್ಪರ್ಶಕಗಳು ಸಮ ಅಂತಂದೇಳಿ ತೋರಿಸೋಣ. ಚಿತ್ರದಲ್ಲಿ Angle O Q P is equal to O R P ninety degree. ಯಾಕೆ ಅಂದರೆ O Q perpendicular to P Q, ಹಾಗೆಯೇ O R perpendicular to P R. ಇದು ಮೊದಲನೇದಾಯ್ತು. ಇನ್ನೊಂದು O Q O R, O Q is equal to O R, ಒಂದೇ ವೃತ್ತದ ತ್ರಿಜ್ಯಗಳು. ಹಾಗೆಯೇ O P is equal to O P ಎರಡೂ ತ್ರಿಭುಜಗಳಿಗೂ ಬರುತ್ತೆ. ಉಭಯ ಸಾಮಾನ್ಯ ಬಾಹು. ಹಾಗಾದರೆ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತಕ್ಕೆ ಬರ್ತಕ್ಕಂಥದ್ದು. ಅದರಿಂದ ದೇರ್ಫೋರ್ ತ್ರಿಭುಜ O Q P congruence to Tribhuja O R P, ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ. ಅಲ್ಲಿಗೆ ಏನಾಗುತ್ತೆ? P Q is equal to P R. ಯಾಕೆಂದರೆ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು. ಅಲ್ಲಿಗೆ ಪಿ ಕ್ಯೂ ಬಾಹು ಪಿ ಆರ್ ಬಾಹುಗೆ ಸಮ, ಅಂದರೆ ಎರಡೂ ಸ್ಪರ್ಶಕಗಳು ಕೂಡ ಸಮನಾಗ್ತವೆ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ತಗೊಳ್ಳೋಣ. ಚಿತ್ರದಲ್ಲಿ ಆರ್ ತ್ರಿಜ್ಯವಿರುವ ಚಿತ್ರ ಕೊಟ್ಟಿದ್ದಾನೆ, ಹಾಗೆಯೇ ಆರ್ ತ್ರಿಜ್ಯ ಇರತಕ್ಕಂಥ ತ್ರಿಜ್ಯಾಂತರ ಖಂಡ A O B P A ವಿಸ್ತೀರ್ಣ ಇನ್ನೂರ ಮೂವತ್ತೊಂದು, ಅಂದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇನ್ನೂರ ಮೂವತ್ತೊಂದು ಐತೆ. ಹಾಗೆಯೇ ಎ ಪಿ ಬಿ ಈ ಕಂಸದ ಉದ್ದ ಇಪ್ಪತ್ತೆರಡು ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಇಲ್ಲಿ ಏನು ಕಂಡುಹಿಡಿಬೇಕು? ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಅಂದರೆ ಆರ್ ಬೆಲೆಯನ್ನು ನಾವು ಕಂಡುಹಿಡ್ಕೋಬೇಕು ಮತ್ತು ಥೀಟಾ ಕೋನ, ಈ ಕೋನದ ಅಳತೆ ಎಷ್ಟು ಅಂತಂದೇಳಿ ಕಂಡುಹಿಡ್ಕೋಬೇಕು. ಅದಕ್ಕೆ ಏನು ಮಾಡೋಣ, ಮೊದಲನೇದಾಗಿ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದದ ಮೇಲೆ ತಗೊಳ್ತಾ ಹೋಗೋಣ. ಇಪ್ಪತ್ತ ಒಂಬತ್ತನೇದು ಥೀಟಾ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ. ಅದರ ಸೂತ್ರ ಏನಿದೆ ನಮಗೆ? Theta by three sixty degree into two pi r. ಅದರ ಅಳತೆ ಎಷ್ಟು ಕೊಟ್ಟಿದ್ದಾನೆ ಇಲ್ಲಿ? ಇಪ್ಪತ್ತೆರಡಿದೆ. ಅದರಿಂದ Therefore theta by three sixty degree into two pi r is equal to ಇಪ್ಪತ್ತೆರಡು. ಅಲ್ಲಿಗೆ ಎರಡ ಒಂದಲೇ ಎರಡು ಹನ್ನೊಂದಲೇ ಅಂತ ತಗೋಣ. ಉಳಿದಿದ್ದು theta by three sixty degree into pi r, ಅಲ್ಲಿಗೆ ಹನ್ನೊಂದು. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಈಗ ವಿಸ್ತೀರ್ಣ ಕೊಟ್ಟಿದ್ದಾನಲ್ಲ, ವಿಸ್ತೀರ್ಣ ತಗೊಳ್ಳೋಣ. ಟೀಟಾ ಕೋನವಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ವಿಸ್ತೀರ್ಣ ಏನಿದೆ ನಮ್ಮ ಸೂತ್ರ? Theta by three sixty degree into pi r square. ಇಲ್ಲಿ ಟೀಟಾ ಕೋನ ಇರ್ತಕ್ಕಂಥದ್ದು, ಅಲ್ಲಿಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ತಗೊಂಡ್ರೆ theta by three sixty degree into two pi pi r square. Pi r square ತಗೊಂಡ್ರೆ ಇದ್ರ ವಿಸ್ತೀರ್ಣ ಎಷ್ಟಿದೆ ನಮ್ಮದು ಕೊಟ್ಟಿರ್ತಕ್ಕಂಥದ್ದು? Theta by three sixty degree into pi r ಸ್ಕ್ವೇರ್ನ pi R into R ಅಂತ ತಗೊಳ್ಳೋಣ, ಯಾಕೆಂದರೆ ಇದರ ಅಳತೆ ನಮಗೆ ಬೇಕು ಸಿಗುತ್ತೆ. Is equal to ಇನ್ನೂರ ಮೂವತ್ತೊಂದು, ಇದು ವಿಸ್ತೀರ್ಣ. ಅಲ್ಲಿಗೆ ಇದಿಷ್ಟನ್ನು ತಗೊಳ್ಳೋದಾದರೆ, ಇದಿಷ್ಟು ಕೂಡ ಸೇರಿಸೋದಾದರೆ ಹನ್ನೊಂದಕ್ಕೆ ಸಮ ಇದೆ. ಅದರಿಂದ ಹನ್ನೊಂದು ಆರ್ ಟೂ ತರ್ಟಿ ಒನ್ ಆಯಿತು. ಅಲ್ಲಿಗೆ ಒಂದರಿಂದ ಅಂತ ಇಟ್ಕೊಳ್ಳೋಣ. ಅಲ್ಲಿಗೆ ಏನಾಯಿತು? ಆ ಆರ್ ಬೆಲೆ ನಮಗೆ ಸಿಗುತ್ತೆ. R is equal to two thirty one by eleven. ಹನ್ನೊಂದು ಒಂದಲೇ ಹನ್ನೊಂದು ಎರಡಲೇ ಹನ್ನೊಂದು ಒಂದಲೇ. ಅಲ್ಲಿಗೆ ಆರ್ is equal to ಇಪ್ಪತ್ತೊಂದು ಸೆಂಟಿಮೀಟ್ರ್ ಆಯಿತು. ಈಗ ನಾವೇನು ಮಾಡ್ಬೋದು? ಟೀಟಾ ಅಳತೆಯನ್ನು ತಗೊಳ್ಳೋದಕ್ಕೆ ಬರುತ್ತೆ. ಅಲ್ಲಿಗೆ theta is equal to three sixty degree into two pi r twenty two. ಅಲ್ಲಿಗೆ ಟೀಟಾ ಬೆಲೆ ನಾವು ಕಂಡುಹಿಡಿಬೇಕಾಗಿರೋದು three sixty two into twenty two by seven. R ಬೆಲೆ ಬಂದಿದೆ ನಮಗೆ twenty one is equal to ಎಷ್ಟಿದೆ ನಮ್ಮದು ಬೆಲೆ ಇರ್ತಕ್ಕಂಥದ್ದು? ಇಪ್ಪತ್ತೆರಡು. ಅಲ್ಲಿಗೆ ಏಳ ಒಂದಲೇ ಏಳು ಮೂರಲೆ, ಇಲ್ಲಿ ಮೂರು ತಗೊಂಡ್ರೆ ಇನ್ನು ಉಳಿತಕ್ಕಂಥದ್ದು ಮೂರ ಒಂದಲೇ ಮೂರು ಎರಡಲೆ, ಇಲ್ಲಿಗೆ ಎರಡ ಒಂದಲೇ ಎರಡು ಆರ್ಲೆ. ಟೀಟಾ ಬೈ ಸಿಕ್ಸ್ಟಿ ಆಯಿತು. ಟಿ ಸಿಕ್ಸ್ಟಿ ಆದರೆ ಇಲ್ಲಿ ಅರವತ್ತು ಇಪ್ಪತ್ತೆರಡಿದೆ. ಈಗ ನೋಡೋಣ, ಅಲ್ಲಿ ಉಳಿದಿರ್ತಕ್ಕಂಥದ್ದು theta by sixty into twenty two is equal to twenty two. ಅಲ್ಲಿಗೆ twenty two twenty two cancel ಮಾಡ್ಬೋದು. Theta by sixty degree is equal to one ಆಯಿತು. ಅಲ್ಲಿಗೆ ಒರೆ ಗುಣಾಕಾರ ಮಾಡಿದರೆ theta is equal to sixty degree ಆಯಿತು. ಇದು ನಮ್ಮದು ತ್ರಿಜ್ಯಾಂತರ ಖಂಡದ ತ್ರಿಜ್ಯ. ತ್ರಿಜ್ಯ ಇರ್ತಕ್ಕಂಥದ್ದು ಇಪ್ಪತ್ತೊಂದು ಸೆಂಟಿಮೀಟ್ರು, ಕೋನ ಇರ್ತಕ್ಕಂಥದ್ದು ಅರವತ್ತು ಡಿಗ್ರಿ. ಈ ಅಳತೆ ತಗೊಂಡಿರ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಚಾಯ್ಸನ್ನು ನೋಡೋಣ. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.